ಒಂದು Bharuni kitchen ಅಂತ ನನ್ನ ನನ್ನ ಚಾನಲಲ್ಲಿ ವೀಡಿಯೋಸ್ನ ಮಾಡ್ತಿರ್ತೀನಿ. ಡೈಲಿ ಬ್ಲಾಗು, ಕುಕ್ಕಿಂಗು ಮತ್ತು ಲೈಫ್ ಸ್ಟೈಲ್ದು ಮತ್ತು ಫ್ಯಾಮಿಲಿ ಬ್ಲಾಗ್ ಇರುತ್ತೆ. ಫ್ಯಾಮಿಲಿ ಅಂದರೆ ನಾನು ನನ್ನ ಮಗಂದು ಜಾಸ್ತಿ ವೀಡಿಯೋಸ್ಗಳಿರುತ್ತೆ. ಹೋಪ್ ನಿಮಗೆ ವೀಡಿಯೋ ಇಷ್ಟ ಆದ ನನ್ನ ಚಾನಲ್ಗೆ ಬಂದು ವಿಸಿಟ್ ಮಾಡಿ, ನನ್ನ ಚಾನಲ್ ವೀಡಿಯೋಸ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ. ನಾನು ಹೇಗೆ ಏನು ಮಾಡ್ತಾಯಿದ್ದೀನಿ ಅಂತ ನೋಡೋಣ. ಇವತ್ತಿನ ವಿಡಿಯೋ ನಾನು ಬಂದಿದ್ದೀನಿ. ನೀವೇನು ಫೇಸ್ ವಾಶ್ ಮಾಡ್ತೀರಾ, ಕ್ರೀಮು ಅಥವಾ ಫೇಸ್ ವಾಶ್ ಅದು ತೊಗೊಂಡು ವಾಶ್ ಮಾಡ್ಕೊಳ್ಳಿ. ಅದಾದನ್ನ ಫಸ್ಟ್ ನಾನು ಅಲೋವೆರಾ ಜೆಲ್ ಇದೆಲ್ಲ, ಅಲೋವೆರಾ ಜೆಲ್ ಖಾಲಿಯಾಗಿದೆ, ನಾನು ಅಲೋವೆರಾ ಜೆಲ್ ಹಚ್ಕೊಳ್ತೀನಿ ಫಸ್ಟು. ಕೂಲ್ ಅನಿಸುತ್ತೆ ಎಸ್ಪೆಷಲಿ ಸಮ್ಮರ್ ಹೋದಾಗ. ಸಿ ಅಲೋವೆರಾ ಜೆಲ್ ಹಚ್ಕೊಳ್ತೀನಿ ನೀಟಾಗಿ. ಬ್ಯೂಟಿ ವೀಡಿಯೋಸ್ ಅಂದರೆ ನಾನೇನು ಜಾಸ್ತಿ ನಾನು ಏನು ಮಾಡ್ಕೊಳ್ತೀನಿ ಅದನ್ನಷ್ಟೇ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಎಸ್ಪೆಷಲಿ ಮೇಂಟೈನ್ ಮಾಡಬೇಕು ಬ್ಯೂಟಿಕಿನ್ನ ಎಕ್ಸಸೈಸು, ಅದು ಇನ್ನರು ಮತ್ತು ಔಟರ್ಕಿನ್ನ ಇನ್ನರ್ ಫಿಸಿಕಲಿ ಫಿಟ್ಟಾಗಿರಬೇಕು. I am not doing exercise, ತುಂಬ ದಿನದ ಎಕ್ಸಸೈಸ್ ಮಾಡ್ತಾ ಇಲ್ಲ because ಇವತ್ತಂತೂ ತುಂಬಾ ಸ್ಟ್ರೆಸ್ಫುಲ್ ಸ್ಟ್ರೆಸ್ಫುಲ್ ಡೇ ಆಗಿತ್ತು. ಅಂದರೆ ಬೆಳಗ್ಗೆ ಕುಕ್ಕಿಂಗ್ ಸ್ವಲ್ಪ ಜಾಸ್ತಿ ಇತ್ತು. ನಾನು ಯಾಕೆ ಜಾಸ್ತಿ ಅಂತಂದರೆ ಅದು ನಾನು ಹೇಳ್ತೀನಿ ನಾಳೆ ಏನು ಅಂದ್ಬಿಟ್ಟು. ತ್ರೀ ಕರೀಸ್ ಮಾಡಿದ್ದೀನಿ ಬೆಳಗ್ಗೆನೇ ನಾನು. Six six o morning six o'clock ಎದ್ದಿದ್ದು ಟೆನ್ ಓ ಕ್ಲಾಕ್ ತನಕ ಫುಲ್ ಬ್ಯುಸಿ. I mean ಐದು ನಿಮಿಷ ಸಿಕ್ ಕುತ್ಕೊಳ್ಳೋಕ್ಕೆ ಆಗಿಲ್ಲ. ಫೋರ್ ಅವರ್ಸ್ ಕಂಟಿನ್ಯೂಯಸ್ ಇವತ್ತು ವರ್ಕ್ ಆಯಿತು. ಹಂಗೆ ಆ ಥರ ಆಗಿ ಅದಾದಮೇಲೆ ಸ್ವಲ್ಪ ಟಯರ್ಡ್ ಆಯಿತು ನನಗೆ, ತುಂಬ ಕೂತಿದ್ದೆ. ಅಲ್ಲಿ ಹತ್ತು ಗಂಟೆ ಆದಮೇಲೆ ತಿಂಡಿ ತಿಂದಿದ್ದೀನಿ ಇವತ್ತು ಬ್ರೇಕ್ಫಾಸ್ಟು. ಮೋಕ್ಷಿತ್ಗೆ ಸಿಕ್ಸ್ ಟು ಏಯ್ಟ್ ಅವನದೇ ಕೆಲಸ ಆಗುತ್ತೆ. ಸಿಕ್ಸ್ ಟು ಸೆವೆನ್ ಅವ್ನ ಕುಕ್ಕಿಂಗು, ಬಾಕ್ಸ್ ರೆಡಿ ಮಾಡೋದು ಎಲ್ಲ ಆಗುತ್ತೆ. ಸೆವೆನ್ ಟು ಏಯ್ಟ್ ಅವ್ನಿಗೆ ಸ್ನಾನ ಮಾಡಿಸಿ, ಅವ್ನಿಗೆ ತಿನ್ನಿಸಿ, ಅವ್ನು ರೆಡಿ ಮಾಡಿಸಿ, ಅವ್ನು ಸಮಾಧಾನ ಮಾಡಿ, ಅವ್ನಿಗೆ ಡ್ರಾಪ್ ಮಾಡಿ ಮನೆಗೆ ಬರೋಸಲಿ ಏಯ್ಟ್ ಫಿಫ್ಟೀನ್ ಆಗುತ್ತೆ ನನಗೆ. ಅದಾದಮೇಲೆ ನನಗೆ ಇವತ್ತು ಒಂದು ಅರ್ಜೆಂಟ್ ಕುಕ್ಕಿಂಗ್ ಇತ್ತು ಒಂದು, ಅದು ಅದೊಂದು ಕರಿ ಮಾಡಬೇಕಾಗಿತ್ತು. ಅದನ್ನು ಮಾಡೋಷ್ಟರಲ್ಲಿ ನನಗೆ ಟೆನ್ ಓ ಕ್ಲಾಕ್ ಆಯಿತು. ಸೊ ನೈನ್ ಫಾರ್ಟಿ ಫೈವ್ ಆಯಿತು. ನೈನ್ ಫಾರ್ಟಿ ಫೈವ್ ಪ್ಯಾಕ್ ಮಾಡಿ ಕೊಡೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಯಿತು. ಆಮೇಲೆ ಹತ್ತು ಗಂಟೆ ತಿಂದು ಸುಸ್ತಾಯ್ತು ನನಗೆ. ನನಗೆ ದೋಸೆ ಮಾಡ್ಕೊಳ್ಳೋಕ್ಕೂ ಟೈಮ್ ಆಗಲಿಲ್ಲ, ಸುಮ್ಮನೆ ಕೂತಿದ್ದೆ. ಅದಾದಮೇಲೆ ರೆಸ್ಟ್ ಮಾಡಿ ತಿಂದ್ಕೊಂಡು ಆ ಮು ಅಷ್ಟರಲ್ಲಿ ಅವನು ನಾನು ಸ್ನಾನ ಮಾಡಿ ರೆಡಿಯಾಗಿ ಎಲ್ಲ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಅವ್ನು ಪಿಕಪ್ ಮಾಡ್ಕೊಂಡು ಬಂದು ಅವನಿಗೆ ಮತ್ತೆ ದೋಸೆ ಮಾಡಿ, ಅವನು ಮಶ್ರೂಮ್ ಕರಿ ಬೇಕಂತ ಹೇಳಿದ. ಮಶ್ರೂಮ್ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನಾನು ನೋಡಿದೆ ಮಶ್ರೂಮ್ ಸ್ಕಿನ್ ಒಳ್ಳೇದನ್ನಿಸ್ತಾ ಏನೋ ಇತ್ತು. ಸೊ ಅವನಿಗೆ ಸ್ಟಾರ್ಟ್ ಮಾಡಿದ್ದೆ ಮಶ್ರೂಮ್ ಕೊಡೋಕೆ, ತಿಂತಾ ಇದ್ದಾನೆ. ಮಶ್ರೂಮ್ ಕರಿ ಮಾಡಿ ದೋಸೆ ಮಾಡಿ ತಿನ್ನಿಸಿ ಸ್ವಲ್ಪ ಟಿ ವಿ ನೋಡ್ಕೊಂಡು ನಾನು ರೆಡಿಯಾಗಿ ಬಂದಿದ್ದೀನಿ. ಬನ್ನಿ ಮತ್ತೆ ನಾನು ಇವಾಗ ಅಲೋವೆರಾ ಹಚ್ಚಿದ್ದೀನಲ್ಲ, ಅದು ಡ್ರೈ ಆಗಲಿ ಅಂತ ಸ್ವಲ್ಪ ಮಾತಾಡ್ತಾರೆ. ಡ್ರೈ ಆಗಿದೆ. ನಾನು ಒಂದು ಕ್ರೀಮ್ ತೊಗೊಂಡಿದ್ದೀನಿ. ನಾನು ಯೂಶ್ವಲಿ ನಾನು ಯೂಸ್ ಮಾಡ್ತಾ ಇರಲಿಲ್ಲ ಇದನ್ನು, ಫಸ್ಟ್ ತೊಗೊಂಡಿದ್ದೀನಿ ನಾನು. ಈಗೆಲ್ಲ ವೀಡಿಯೋಸ್ಗೆ ನಾನು ಇದೇ ಕ್ರೀಮ್ಸ್ ಯೂಸ್ ಮಾಡೋದು. ಪಾಂಡ್ಸ್ is miracle ಅಂತೆ, ಯೂತ್ಫುಲ್ ಗ್ಲೋ Day cream S P F fifteen. ಇದು ಯಾವುದೇ ಪ್ರಮೋಷನಲ್ ವೇ ಪೇಯ್ಡ್ ಪ್ರಮೋಷನ್ಸ್ ಆ ಥರ ಏನಿಲ್ಲ. ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ, ನಾನು ಏನು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಅವಾಗೆಲ್ಲ ಮಂತ್ಲಿ ಒನ್ಸ್ ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ತಾ ಇದ್ದೆ. ಇವಾಗ ಫೇಶಿಯಲ್ ಕೂಡ ಮಾಡಿಸಿಲ್ಲ. ಇಲ್ಲಿ ಅಂಡರ್ ಆರ್ಮ್ಸ್ ಮತ್ತು ಇದು ಏನು ಅಂಡರ್ ಎಬೋ ಲಿಪ್ಪು ಅಥವಾ ಐಬ್ರೋಸ್ ಏನೂ ಕೂಡ ರಿಮೂವ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ಮೈಕ್ ಕಳಿಸಿ ಕೇಳಿಸ್ತೀಯ ನೋಡೋಣ. ಏನೂ ಅದನ್ನು because of shortage of I mean tiredness ಇರ್ಬೋದು, ಲೇಜಿನೆಸ್ ಇರ್ಬೋದು, ಅಥವಾ ಅದು ಎಲ್ಲ ಮೇಂಟೈನ್ ಮಾಡಬೇಕು. ಸೊ ಅದು ಮಾಡ್ತಾಯಿಲ್ಲ. ಸ್ವಲ್ಪ ಬನ್ನಿ ಮತ್ತು ಇದನ್ನು ಯೂಸ್ ಮಾಡೋದಿದ್ರೆ ಯೂಸ್ ಮಾಡಿ, ಚೆನ್ನಾಗಿದೆ ನಂಗೆ ಅನ್ನಿಸ್ತು. Retinol collagen B three complex ಅಂತೆ ಪಾಂಡ್ಸ್ದು, ನಾನೇ ತೊಗೊಂಡಿದ್ದಿದ್ದು. ನಾನು ಯೂಸ್ ಮಾಡ್ತೀನಿ ಎಲ್ಲ. ಯು ವಿಡಿಯೋಸ್ಗೆ ನಾನು ಫುಟ್ಟು ವಿತಿನ್ ಟೂ ಮಿನಿಟ್ಸಲ್ಲಿ ರೆಡಿ ಆಗ್ತೀನಿ. ಅದು ಅಲೋವೆರಾ ಜೆಲ್ ಆದಮೇಲೆ ಇದನ್ನು ತೊಗೊಂಡು ಅಪ್ಲೈ ಮಾಡ್ಕೊಳ್ಳೋಣ. ಸ್ವಲ್ಪ ಮಿರರ್ ಇಟ್ಕೊಂಡಿಲ್ಲ ನಾನು, ಹಾಗೆ ಅಪ್ಲೈ ಮಾಡ್ತೀನಿ. ಚಪ್ಪಿ ಸಿ ಎಲ್ಲ ಈವನಾಗಿ ಅಪ್ಲೈ ಮಾಡ್ಕೊಳ್ಳಿ. ಮೊನ್ನೆ ನಂದು ಇದು ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳೋದು. ಬ್ಲ್ಯಾಕ್ ಹೆಡ್ಸ್ ನೋಡಿ ಬೊಕ್ಷಿ ತಮ್ಮ, what is this blah clean ಮಾಡಿ ಮಾಡ್ಕೊಳ್ಳಿ ಮಮ್ಮ ಅಂತ ಅಷ್ಟು ಹೇಳ್ತಾ ಇದ್ದಾನೆ ನೋಡಿ. ಹಾಗೆ ತುಂಬ ನೆಗ್ಲಿಜೆನ್ಸ್ ಆಗಿಬಿಟ್ಟಿದೆ. ಬಾಡಿ ಎಲ್ಲ ಕೇಳ್ತಾನೆ ಇಲ್ಲ, ಹೋಗು ಆ ಥರ ಆಗ್ಬಿಟ್ಟಿದೆ. ನೆಗ್ಲಿಜೆನ್ಸಿ ಅನ್ನೋದಕ್ಕಿಂತ tiredness, laziness, age factors, everything, hormonal imbalance, especially ladies ಎಲ್ಲ ಕೆಲಸ ಒಬ್ಬರೇ ಮಾಡೋಕ್ಕಾಗಲ್ಲ. ಸೊ ಆಯ್ತಲ್ಲ, ಇನ್ನು ಇನ್ನೊಂದು ಸ್ವಲ್ಪ ಬೇಕಂದರೆ ನೀವು ಚೀಕ್ ಹತ್ರ ಹಾಕ್ಕೊಳ್ಬೋದು. ಓ ಸರಿ, ಈ ಥರ ಹಾಕ್ಕೊಂಡು ಎರಡು ನಿಮಿಷ ಬಿಟ್ಟರೆ ನಿಮಗೆ ಸ್ಕಿನ್ ಗ್ಲೋ ಬರುತ್ತೆ. ಹ್ಞೂ ಆಮೇಲೆ ಯಾವ ನಿಮಗೆ ಶೇಡ್ ಬೇಕೋ ಅದನ್ನು lipstic ಹಾಕ್ಕೊಳ್ಳಿ. ನಾನು ನಾನೊಂದು ನಾಲ್ಕೈದು ಶೇಡ್ ಇಟ್ಕೊಂಡಿದ್ದೀನಿ. ಪಿಂಕು, ರೆಡ್ಡು, ಏನೋ ಬೇಸಿಕ್ ಮರೂನು. ಮರೂನ್ ನನಗೆ ಇಷ್ಟ, ಮುಂಚೆ ತುಂಬಾ ಇಷ್ಟ. ರೆಡ್ ಚೆನ್ನಾಗಿ ಸೂಟ್ ಆಗುತ್ತೆ ನನಗೆ. ರೆಡ್ಡು, ಪಿಂಕು, ಮರೂನು, ಆರೆಂಜ್. ಆರೆಂಜಲ್ಲೆಲ್ಲ ಹಾಕಿದ್ದೀನಿ. ಆರೆಂಜ್ ಆರೆಂಜ್ ಲೈಟಾಗಿ ಹಚ್ಕೊಂಡ್ರೆ ಯಾವಾಗಲಾದರೂ ನಮ್ಮ ಕಷ್ಟ I mean dress matching ಹಾಕ್ಕೊಂಡಿರ್ತೀನಿ. ಮತ್ತು ಇದು lipstic ಅಪ್ಲೈ ಮಾಡ್ಕೊಳ್ಳಿ.
ಈ ಥರ ಒಂದು ಚಿಕ್ಕ ಒಂದು ಬಟ್ಟೆ ಹಾಕ್ಕೊಂಡ್ರೆ, lipstic ಹಾಕ್ಕೊಂಡ್ರೆ ಮುಗೀತು. ಸೊ ನಾನು ಇದೇ ಥರ ವೀಡಿಯೋಗೆ ನಾನು ಡೈಲಿ ರೆಡಿ ಆಗಬೇಕಂತ ಅಂದು ರೆಡಿ ಆಗೋದು ಸಿಂಪಲ್. ನಿಮಗೆ ಪಿಂಕ್ ಇದ್ದರೆ ಪಿಂಕ್ ಹಾಕ್ಕೊಳ್ಳಿ, ನಿಮಗೆ ಯಾವ ಕಲರು ಸ್ಟಿಕ್ಕರ್ ಬೇಕು ಆ ಕಲರ್ ಸ್ಟಿಕ್ಕರ್ ಹಾಕ್ಕೊಳ್ಬೋದು. ಜಸ್ಟ್ ಸಿಂಪಲ್, ನಾನು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲ್ಲ. ಹೇರ್ಸ್ ಹೇಗಿರುತ್ತೆ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಫ್ರೀ ಹೇರ್ಸ್ ಬೇಕಾದರೆ ಫ್ರೀ ಹೇರ್ಸ್ನ ಮಾಡ್ಕೊಳ್ಬೋದು, ಬಿಟ್ಕೊಳ್ಬೋದು. ಹಾಗೆ ಸಿಂಪಲಾಗಿ ರೆಡಿ ಆಗ್ತೀನಿ ಅಷ್ಟೇ. ನಾನು ಏನು ಜಾಸ್ತಿ ಫೌಂಡೇಶನ್ ಕ್ರೀಮ್ ಆಗಲಿ ಅದೇನಾದರೂ ಹಾಕೋಕ್ಕೆ ಹೋಗಲ್ಲ. ಜಾಸ್ತಿ ಸ್ಕಿನ್ಗೆ ಎವ್ರಿ ಡೇ ಹಾಕ್ತಾಯಿದ್ರೆ, ಈಗ ಈವನ್ ನಾನು ಮೊನ್ನೆ lipstic ಕಿಗೆ ಹೇಳಿದ್ದೆ, lipstic ಕೂಡ ಜಾಸ್ತಿ ಫ್ರೀಕ್ವೆಂಟಾಗಿ ಹಾಕೊಳ್ಳೋರು ನೀವು ಅದನ್ನು ಏನೋ ಊಟ ಮಾಡುವಾಗ ತಿನ್ನುವಾಗ ರಿಮೂವ್ ಮಾಡಬೇಕಂತ ಹೇಳ್ತಾನೆ ಇರ್ತೀನಿ. ಸಿಂಪಲ್ಲಾಗಿ ಅಷ್ಟೇ. ಇವತ್ತೊಂದು ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ನಾನು ಹೇಳ್ತಾನೆ ಇರ್ತೀನಿ ತುಂಬ ತುಂಬ ಸಲ ಬೇರೆ ಏನು. ಸೊ ಎಸ್ಪೆಷಲಿ ಹೆಣ್ಮಕ್ಳಿಗೆ ಮೇಕಪ್ ಅಂದರೆ, ಈ ಕ್ರೀಮ್ಸ್ ಅಂದರೆ ಅಥವಾ ಏನು ತುಂಬ ಇಷ್ಟ, ಫ್ಯಾ ಅಬೌಟ್ ಫ್ಯಾಷನ್ ಬಗ್ಗೆ ತುಂಬಾ ಇಷ್ಟ ಅಷ್ಟೇ. ಈ ಈ ಮೂರು ವಸ್ತುಗಳನ್ನ ಬಳಸ್ತೀನಿ ಅಷ್ಟೇ ನಾನು ರೆಗ್ಯುಲರಾಗಿ. ನಾನು ರೆಗ್ಯುಲರಾಗಿ ಬಳಸೋವಂಥದ್ದು ಈ ಮೂರು ವಸ್ತುಗಳು, ಪಾಂಡ್ಸ್ ಮತ್ತು ಅಲೋವೆರಾ ಜೆಲ್ ಮತ್ತು lipstic ಮತ್ತು ಸ್ಟಿಕ್ಕರ್. ಇದು ಬಿಟ್ಟರೆ ನಾನು ಏನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ನೀವು ಬಳ ಅದೇನು ತುಂಬ ಕ್ರೀಮ್ಸ್ಗಳಿದೆ, ಬಟ್ ನಾನು ಇನ್ನೊಂದು ಕ್ರೀಮ್ ಇಟ್ಕೊಂಡಿದ್ದೀನಿ ಅಲ್ಲ, ಏನಾದರೂ ಫಂಕ್ಷನ್ಸ್ಗೆ ಏನಾದರೂ ಹೋಗುವಾಗ ಅಷ್ಟೇ ಯೂಸ್ ಮಾಡ್ತೀನಿ. ಸ್ಟಿಕ್ಕರ್ ಹಾಕಿ ಅಂದರೆ ಹಾಕ್ಕೊಳ್ಬೋದು. ನಿಮಗೆ ಯಾವ ಥರ ಡ್ರೆಸ್ಗೆ ಹಾಕ್ ನೀವು ಡ್ರೆಸ್ ಹಾಕ್ಕೊಂಡಿದ್ರೆ ಅಥವಾ ಟೀ ಶರ್ಟೆಲ್ಲ ಹಾಕೊಂಡು ಸ್ಮಾಲ್ ಹಾಕ್ಕೊಳ್ಳಿ. ಸಲ್ವಾರು ಅಥವಾ ಸ್ಯಾರೀಸ್ ಸ್ಯಾರೀಸ್ ಹಾಕ್ಕೊಂಡ್ರೆ ತುಂಬ ದೊಡ್ಡದು ಕಲರ್ ಸ್ಟಿಕ್ಕರ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಕಲರ್ ಸ್ಟಿಕ್ಕರ್ಸು ಕಲರ್ ಕುಂಕುಮ ಅಂದರೆ ತುಂಬಾ ಇಷ್ಟ. ಸ್ಯಾರೀಸ್ ಹಾಕಿದಾಗ ನಾನು ಮಿಸ್ ಮಾಡದೆ ನಾನು ಯೂಸ್ ಮಾಡ್ತೀನಿ. ಸ್ಯಾರೀಸ್ಗೆಲ್ಲ ಏನು ಜುಮ್ಕಾನ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನನಗೆ ಕೂಡ ಜುಮ್ಕ ತುಂಬ ಇಷ್ಟ. ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಗೆ ಏನಾದರೂ ಯೂಸ್ ಮಾಡಿ, ಚೆನ್ನಾಗಿದೆ ಪಾಂಡ್ಸ್ ಯೂಸ್. ನನಗೆ ಯಾವುದಾದ್ರು ಕ್ರೀಮೆಲ್ಲ ಟ್ರೈ ಮಾಡ್ತಿದ್ದೆ. ಈಗ most probably three fifty rupees ಏನೋ ಇರ್ಬೋದು. ಟ್ರೈ ಮಾಡಿ, ಚೆನ್ನಾಗಿದೆ ಇದು. Is miracles ಅಂತ ಹೇಳ್ಬಿಟ್ಟು. ಇದು ಬಿಟ್ಟರೆ ನಾನು ಬೇರೆ ಯಾವುದೇ ಯಾವುದೇ ಕ್ರೀಮ್ ಸದ್ಯಕ್ಕೆ ಯೂಸ್ ಮಾಡ್ತಿಲ್ಲ. ಏನಾದರೂ ಫಂಕ್ಷನ್ಸ್ ಏನಾರು ಹೋಗುವಾಗ ಅದಕ್ಕೆ ಬೇರೆ ಕ್ರೀಮ್ ಯೂಸ್ ಮಾಡ್ತಿರ್ತೀನಿ. ಅದನ್ನು ನಾನು ಆಮೇಲೆ ಶೇರ್ ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬಾ ತುಂಬಾ ಬ್ಯುಸಿ ಡೇ ಆಗಿತ್ತು ಇವತ್ತು. ನನಗೆ ಯಾಕೋ ವೀಡಿಯೋಸ್ ಎಲ್ಲನೂ ಹತ್ತು ಹದಿನೈದು ಇಪ್ಪತ್ತು ವ್ಯೂಸ್ ಬರ್ತಾಯಿದೆ. ನನಗೆ ಬೇಜಾರಾಗ್ತಾಯಿದೆ, ಯಾಕೆ ಹಿಂಗಾಗ್ತಾಯಿದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಬಟ್ ಏನೋ the it's ಏನು ಮಹಾಸಾಗರ ಅಂತಾರಲ್ಲ ಯೂಟ್ಯೂಬ್, you keep learning, ಕಲಿತಾನೇ ಇರಬೇಕು, ಕಲಿತಾನೇ ಇರಬೇಕು. ಏನು ಮಿಸ್ಟೇಕ್ ಆಗುತ್ತೆ ಏನು ಮಿಸ್ಟೇಕ್ ಆಗುತ್ತೆ ಅಂತ ಗೊತ್ತೇ ಆಗಲ್ಲ. ಎಸ್ಪೆಷಲಿ ನನಗಂತೂ ಯೋಚನೆ ಮಾಡೋಕ್ಕೂ ಏನೋ ಟೈಮ್ ಇರಲ್ಲ, ಅಷ್ಟಂಗೆ ಆಗ್ಬಿಟ್ಟಿರುತ್ತೆ. ಮಾ ಏನು ತಪ್ಪಾಗುತ್ತೆ ಎಲ್ಲ ನಾನು ನೋಡ್ತಾ ಇದ್ದೀನಿ. ಬಟ್ ಒಂದೊಂದು ಸಲ ಬೇಜಾರಾಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿ ಹದಿನೈದು ಇಪ್ಪತ್ತು ವೀಡಿಯೋಸ್ ಬರ್ತಾಯಿದೆ. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ಬಂತು ವೀಡಿಯೋಸು, ಫಾಸ್ಟ್ ಫಾಸ್ಟಾಗಿ ಬರ್ತಾಯಿತ್ತು. ನನಗೆ ಇಂಟ್ರೆಸ್ಟ್ ಬ ಇಷ್ಟು ಇಂಟ್ರೆಸ್ಟ್ ಬರ್ತಾ, ಓ ಓ ಗ್ರೋತ್ ಆಗ್ಬೋದು, ಮಾಡ್ಬೋದು ಅಂತ ಮಾಡ್ತಾಯಿದ್ದೆ. ಒಂದಿನಕ್ಕೆಲ್ಲ ಒನ್ ಫಿಫ್ಟಿ ಏನೋ. ಅದು ನನ್ನ ಹೊಸ ಚಾನಲ್ಗೆ ನಂದಕ್ಕೆ ಅದೇ ನನಗೆ ಜಾಸ್ತಿ ಅನ್ನಿಸ್ತಿತ್ತು. ಬರ್ತಾಯಿತ್ತು ಟೂ ಹಂಡ್ರೆಡ್ ಎಲ್ಲ ಬರ್ತಾಯಿತ್ತು, ಟೂ ಹಂಡ್ರೆಡ್ ಮೇಲೆ ಹೋಗ್ತಾಯಿತ್ತು ಒಂದೊಂದು ವೀಡಿಯೋಸ್, ಖುಷಿ ಆಗ್ತಾಯಿತ್ತು. ಸೊ ನಮಗೆ ಇಂಟ್ರೆಸ್ಟ್ ಬರ್ತಾಯಿತ್ತು, ವ್ಯೂಸ್ ಎಲ್ಲ ಬಂದರೆ ಮಾಡೋಕ್ಕೆ ಖುಷಿ ಆಗುತ್ತೆ. ಇಲ್ಲಾಂದರೆ ನಿಜವಾಗ್ಲೂ ಇಂಟ್ರೆಸ್ಟೇ ಬರೋದಿಲ್ಲ ಒಂದೊಂದು ಸಲ. ನಾನು ನಾನು ಹೇಳ್ತಾ ಇರ್ತೀನಿ ಮಾಡಿ ಹೋಗ್ಬೋದು ಅಂತ ಹೇಳ್ಬಿಟ್ಟು, ಬಟ್ ಹಂಗೆಲ್ಲರಿಗೂ ಅನ್ನಿಸ್ತಾ ಇರುತ್ತೆ. ಗೊತ್ತಿಲ್ಲ ನನಗೆ ಅಲ್ಲಿ ಏನು ಮಿಸ್ಟೇಕ್ ಆಗ್ತಾಯಿದೆ, ಏನಾಗ್ತಿದೆ ನನ್ನ ಚಾನಲಲ್ಲಿ ಅಂದ್ಬಿಟ್ಟು. ಬಟ್ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನನ್ನ ಚಾನಲಲ್ಲಿ not only cooking cooking ಇರೋದಿಲ್ಲ, ಕುಕ್ಕಿಂಗ್ ಇರುತ್ತೆ, ಈ ಥರ ಫ್ಯಾಷನ್ ಇರುತ್ತೆ, ಮತ್ತು ನಂದು mom and Mokshith and mom ಅಂತಲೇ ಹೇಳ್ಬೋದು. ನಂದು ಮತ್ತು ನನ್ನ ಮಗ್ ನನ್ನ ಮಗಂದು ವೀಡಿಯೋಸ್ ಇರುತ್ತೆ, ಸಮ್ ಟಾಕ್ಸ್ ಇರುತ್ತೆ, ಯಾವ್ದಾದ್ರು ಟಾಪಿಕ್ ತೊಗೊಂಡು ಮಾತಾಡ್ತಾ ಇರ್ತೀನಿ. ಇಷ್ಟ ಆಗುತ್ತೆ ನನಗೆ. ನನ್ನ ಫೀಲಿಂಗ್ಸ್ ಹೇಳ್ಕೋಬೇಕು, ನನ್ನ ಥಾಟ್ಸ್ ಹೇಳ್ಕೋಬೇಕು ಅಂತ ಇರ್ತೀನಿ, ಅದನ್ನು ಶೇರ್ ಮಾಡ್ತಾ ಇರ್ತೀನಿ ವೀಡಿಯೋಸಲ್ಲಿ. ನಾನು ಜಾಸ್ತಿ ಥಾಟ್ಸ್ ಏನು ಇಲ್ಲೇ ಬ್ಯುಸಿಯಾಗಿರೋದ್ರಿಂದ ನಾನು ಫೋನ್ ಮಾಡಿ ಎಲ್ಲ ಥಾಟ್ I mean ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಏನು ಥಾಟ್ಸ್ ಇದೆ ಅದನ್ನು ಶೇರ್ ಮಾಡ್ಕೋತೀನಿ. ತುಂಬ ತುಂಬ ಥಾಟ್ಸ್ ಇದೆ, ತುಂಬ ವಿಷಯಗಳಿದೆ ಶೇರ್ ಮಾಡ್ಕೊಳ್ಳೋಕ್ಕೆ. ಅದು ಇನ್ನೂ ಕಾಯ್ತಾ ಇದ್ದೀನಿ ಟೈಮ್ಸ್ಗೋಸ್ಕರ. ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಯಾವುದಾದ್ರೂ ಅಂದರೆ ನಾನು ಸುಮ್ಮನೆ ಅದು ಟಾಪಿಕ್ ತೊಗೊಂಡು ಮಾತಾಡಬೇಕಂತಲ್ಲ, ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀನಿ, ನನಗೇನು ಅನುಭವ ಆಗ್ತಾ ಇರುತ್ತೆ ಅದ್ರ ಬಗ್ಗೆನೇ ನಾನು ಮಾತಾಡೋದು ಜಾಸ್ತಿ. ಆ ಥರ ಅಂದಾಗ ಖುಷಿ ಆದದ್ದು, ಬೇಜಾರಾಗಿದ್ದಿದ್ದು, ಏನಾದರೂ ಅನುಭವಗಳನ್ನ ನಾನು ಶೇರ್ ಮಾಡ್ತಿರ್ತೀನಿ. ಇದನ್ನು ಯಾರಿಗಾದ್ರೂ ಉಪಯೋಗ ಆಗಬಹುದು. ಎಲ್ಲರೂ ಒಂದೊಂದು ಸ್ಟೇಜ್ ಹೋಗ್ತಿರ್ತೀವಲ್ಲ, ಅಂಥವ್ರಿಗೆ ತುಂಬ ಆಗ್ಬೋದು. ಸೊ ಇದು ಸ್ಮಾಲ್ ವೀಡಿಯೋಸ್, ನಾನು ಸಿಗ್ತೀನಿ ಇನ್ನೊಂದು ಸಲ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Keep watching and share and like the videos. Thank you so much. Till then take care, bye, ನಮಸ್ತೆ.